ಅಚ್ಚುಕಟ್ಟಾಗಿ ನಡೆದ S S L C ಪರೀಕ್ಷಾ ಪೂರ್ವ ಸಿದ್ಧತೆ. ಹೌದು, ರಾಜ್ಯದಲ್ಲೇ ನಾಳೆಯಿಂದ ಹತ್ತನೇ ತರಗತಿಯ ಪರೀಕ್ಷೆ ಆರಂಭವಾಗುತ್ತಿದ್ದು, ರಾಜ್ಯಾದ್ಯಂತ ಪರೀಕ್ಷಾ ಕೇಂದ್ರಗಳು ಸಜ್ಜಾಗುತ್ತಿವೆ. ಸರ್ಕಾರ ವಿದ್ಯಾರ್ಥಿಗಳ ನಿಗಾಕ್ಕಾಗಿ ಎಐ ನಿಗಾ ಕ್ಯಾಮೆರಾ ಅಳವಡಿಕೆ ಮಾಡಿದ್ದು, ವಿದ್ಯಾರ್ಥಿಗಳು ಯಾರೂ ಪರೀಕ್ಷೆಗೆ ಗೈರಾಗದೆ ಪರೀಕ್ಷೆಗೆ ಹಾಜರಾಗುವಂತೆ ಹಾಗೂ ಪಾಲಕರು ನಿಶ್ಚಿಂತೆಯಿಂದ ಇರಲು ಮುಖ್ಯ ಶಿಕ್ಷಕರು ತಿಳಿಸಿದ್ದಾರೆ. ವರದಿಗಾರರು Ravi Mavarkar, R news Kannada, Belagavi.
ಸಣ್ಣ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ವಾರ್ಷಿಕ ಪರೀಕ್ಷೆಯ ಒಂದು ಪೂರ್ವ ಸಿದ್ಧತೆಯನ್ನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಂಕನವಾಡಿಯ ಒನ್ ಜೀರೋ ನೈನ್ ಕೇಂದ್ರದಲ್ಲಿ ನಾವು ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದೀವಿ. ಇಲ್ಲಿ ಒಟ್ಟು ಮೂರ್ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯನ್ನು ಬರೆಯಲಿದ್ದು, ಒಟ್ಟು ಹದಿನಾರು ಬ್ಲಾಕ್ಗಳನ್ನ ನಾವು ಈಗಾಗಲೇ ಆ, ಎಲ್ಲ ಕುಳಿ ಕುಳಿತುಕೊಳ್ಳಲಿಕ್ಕೆ ಆಸನದ ವ್ಯವಸ್ಥೆಯನ್ನ ಮಾಡಿಕೊಂಡು, ಆ, ಅವುಗಳಿಗೆ ಮಕ್ಕಳಿಗೆ ಎಲ್ಲನೂ ನೋಂದಣಿ ಸಂಖ್ಯೆಯನ್ನು ಕೂಡ ನಮ್ಮ ಎಲ್ಲ ಸಹ ಶಿಕ್ಷಕರನ್ನ ಕರೆದುಕೊಂಡು, ಮುಖ್ಯ ಆ, ಸಹಾಯಕ ಅಧೀಕ್ಷಕರನ್ನು ಕರೆದುಕೊಂಡು ನಾವೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ತಾ ಇದ್ದೀವಿ. ನಾಳೆಯಿಂದ ನಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಸುಮಾರು ಮೂರ್ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಅವರಿಗೆ ಕುಳಿತುಕೊಳ್ಳುವ ವ್ಯವಸ್ಥೆ ಮತ್ತು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ನಾವು ಈಗಾಗಲೇ ಎಲ್ಲವನ್ನ ಮಾಡ್ಕೊಂಡಿದೀವಿ. ಕುಡಿಯುವ ನೀರಾಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಸಿ ಸಿ ಕ್ಯಾಮ್ರಾಗಳ ವ್ಯವಸ್ಥೆ ಆಗಿರ್ಬೋದು, ವೆಬ್ ಕಾಸ್ಟಿಂಗ್ ಆಗಿರ್ಬೋದು, ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ನಾಳೆ ಮಕ್ಕಳಿಗೆ ಬರೀಲಿಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡಿದ್ವಿ. ನಾಳೆ ಬರೆಯತಕ್ಕಂಥ ಮಕ್ಕಳು ಯಾವುದೇ ರೀತಿಯಾಗಿರ್ತಕ್ಕಂತಹ ಒತ್ತಡಕ್ಕೆ ಒಳಗಾಗದೆ ಅವರು ಶಾಂತ ರೀತಿಯಿಂದ ಉತ್ತಮವಾದಂಥ ಪರೀಕ್ಷೆಯನ್ನ ಬರೆದು ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಲಿಕ್ಕೆ ನಾವು ಆ, ಶುಭ ಹಾರೈಸ್ತಾ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮುಖ್ಯ ಅಧೀಕ್ಷಕನಾಗಿ ಆ, ಈ- ಹೇಳ್ತಾ ಇದ್ದೀನಿ. ಇನ್ನ ಆತ್ಮೀಯ ಎಲ್ಲ ಪಾಲಕ ಪೋಷಕ ಬಂಧುಗಳೇ ಹಾಗೂ ಮತ್ತೆ ಹೊರಗಿನ ಒಂದು ವ್ಯಕ್ತಿಗಳಿಗೆ ನಾನು ಒಂದು ಕಳಕಳಿಯ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪರೀಕ್ಷೆ ಇರುವುದರಿಂದ ಪರೀಕ್ಷೆಯ ಒಂದೂರ ನಲವತ್ನಾಲ್ಕನೇ ಕಲಂ ಪ್ರಕಾರ ಎರಡ್ನೂರು ಮೀಟರ್ ಯಾರೂ ಒಳಗಡೆ ಬರಬಾರದು ಅನ್ನುವಂಥದ್ದು ಮಾನ್ಯ ನಮ್ಮ ಇಲಾಖೆಯ ಮತ್ತು ಆ, ಮಾನ್ಯ ಡಿ ಆ, ಜಿಲ್ಲಾಧಿಕಾರಿಗಳ ಒಂದು ಆದೇಶ ಇರುವುದರಿಂದ ಅದನ್ನ ಹೊರಗಿನ ವ್ಯಕ್ತಿಗಳು ಅದನ್ನು ಪಾಲಿಸಬೇಕು ಅಂತೇಳಿ ನಾನು ಕಳಕಳಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಪರಮಾನಂದ್ ಗಲಗಲಿ, ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಕಂಕನವಾಡಿಯ ಪ್ರಭಾರಿ ಮುಖ್ಯೋಪಾಧ್ಯಾಯರು.